ನಮಸ್ಕಾರ ವೀಕ್ಷಕರೇ, ಇವತ್ತು ಎಷ್ಟೋ ಜನಗಳು ದುಡ್ಡು, ಹಣ, ಲಕ್ಷ್ಮಿ ಪ್ರತಿಯೊಬ್ಬರಿಗೂ ಒಬ್ಬ ವ್ಯಕ್ತಿಗೆ ಬೇಕಾಗುತ್ತೆ. ಆದರೆ ನಮಗೆ ಕೆಲವು ಸಮಾಧಾನ ಇರೋದಿಲ್ಲ. ಎಷ್ಟು ದುಡ್ಡಿದ್ರೆ ಸತಿ ಹಣ ಹಣವಾಗಿದ್ರೂ ಮನುಷ್ಯ ತುಂಬ ಕಾಡ್ತಾ ಇರುತ್ತೆ. ನನಗೆ ದುಡ್ಡಿದೆ, ನಿದ್ದೆ ಬರ್ತಾ ಇಲ್ಲ. ದುಡ್ಡಿದೆ, ಮನುಷ್ಯಗೆ ಸಮಾಧಾನ ಇಲ್ಲ. ದುಡ್ಡಿದೆ, ನನಗೆ ಯಾವುದೋ ಕಾರ್ಯ ಮಾಡಿದರೆ ಅನುಕೂಲ ಆಗ್ತಾ ಇಲ್ಲ. ಇಂಥ ಪ್ರಶ್ನೆಯನ್ನು ತುಂಬ ಮನುಷ್ಯನಿಗೆ ಕಾಡ್ತಾ ಇರುತ್ತೆ. ನಾವು ಏನು ಮಾಡಬೇಕನ್ನೋದು ತೋಚೋದಿಲ್ಲ. ಆದರೆ ಎಷ್ಟು ಜನಗಳಿಗೆ ಒಂದು ರೂಪಾಯಿ ಭಿಕ್ಷಾಟನೆಗೆ ದುಡ್ಡು ಕೊಡೋದಿಲ್ಲ. ಯಾರೋ ಭಿಕ್ಷುಕರು ಬರ್ತಿರ್ತಾರೆ, ಒಂದು ರೂಪಾಯಿ ಆಯಿತು, ಐದು ರೂಪಾಯಿ ಆಯಿತು, ಅನ್ನದಾನ ಆಯಿತು, ಯಾರೂ ಏನು ಮಾಡೋದಿಲ್ಲ ಅವರಿಗೆ. ಅಂಥವರಿಗೆ ಏನಾಗ್ತದೆ ಅಂದ್ರೆ ಮನುಷ್ಯನಿಗೆ ನರಳಾಟ ಆಗುತ್ತೆ ಆರೋಗ್ಯ ವಿಚಾರದಲ್ಲಿ. ದುಡ್ಡಿದ್ದಾಗ ಎಲ್ಲ ಚೆನ್ನಾಗಿರ್ತಾನೆ, ದುಡ್ಡು ಇದ್ದು ಅವ್ನು ನೆಲಕ್ಕೆ ಬಿದ್ದಾಗ ಆ ಸಮಯದಲ್ಲಿ ದುಡ್ಡು ಬರೋಕ್ಕೆ ಸಾಧ್ಯನೇ ಇಲ್ಲ. ಆಸ್ಪತ್ರೆ ಹೋಗ್ತೀವಿ, ಕಾಯಿಲೆಯನ್ನು ರೆಡಿ ಮಾಡ್ಕೊತೀವಿ, ಆರೋಗ್ಯದಲ್ಲಿ ರೆಡಿ ಮಾಡ್ತೀವಿ, ಆದರೆ ಸಮಾಧಾನ ಅನ್ನೋದು ಆಗೋದಿಲ್ಲ. ಆ ಥರದಲ್ಲಿ ಒಂದು ಮನುಷ್ಯನಿಗೆ ಭಿಕ್ಷಾಟನೆ ಅಂತ ಮಾಡಬೇಕಾಗತ್ತೆ, ಧನ ದಾನವನ್ನು ಮಾಡಬೇಕಾಗ್ತದೆ, ಧರ್ಮವನ್ನು ಮಾಡಬೇಕಾಗ್ತದೆ. ಮನುಷ್ಯ ಮನುಷ್ಯನಿಗೆ ಒಂದು ಪ್ರೀತಿ ವಿಶ್ವಾಸದಿಂದ ಬಯಸಬೇಕಾಗ್ತದೆ. ಎಷ್ಟೋ ಜನಗಳು ಕಟ್ಟೂರವಾಗಿರ್ತಾರೆ, ದುಡ್ಡಿದ್ರ ಸತೆ ಅವರು ಒಂದು ರೂಪಾಯಿ ಬಿಚ್ಚೋದಿಲ್ಲಪ್ಪ, ಏ ಬಿಡಪ್ಪ, ಅವನ ಮನೆಗೆ ಯಾಕೆ ದುಡ್ಡು ಕೇಳಕ್ಕೆ ಹೋಗ್ತೀಯ, ಅವನ ಹತ್ರ ಯಾಕೆ ಭಿಕ್ಷೆಗೆ ಹೋಗ್ತೀಯ, ಯಾಕೆ ಅವ್ನು ನಿಮಗೆ ದುಡ್ಡು ಕೊಡ್ತಾನ ಅಂಥ ಜನಗಳು ಸಾಕಷ್ಟವಾಗಿದ್ದಾರೆ. ಆವಾಗ ನಾವು ಯಾವ ಥರ ಮಾಡಿದರೆ ವಿಚಾರ ಇರ್ತದೆ ಅಂದರೆ, ಇವತ್ತು ಭಿಕ್ಷಾಟನೆಗಳು ಯಾವತ್ತಿಗೆ ಯಾವ ಮನುಷ್ಯ ಆಗಲಿ ಯಾವ ಹಣವಾಗಲಿ ಎಲ್ಲರಿಗೆ ಹಣವನ್ನು ಕೊಟ್ಟಿರ್ತಾನೆ, ಎಲ್ಲರಿಗೂ ಗುಣವನ್ನು ಕೊಟ್ಟಿರ್ತಾನೆ, ಎಲ್ಲರಿಗೆ ದಾನ ಧರ್ಮವನ್ನು ಕೊಟ್ಟಿರ್ತಾನೆ. ಕೆಲವು ಅಂತಂಥ ಜನಗಳಲ್ಲೇ ಒಂದೊಂದು ಕೆಟ್ಟ ಕೆಟ್ಟ ಭಾವನೆ ಸತೆ ಕೊಟ್ಟಿರ್ತಾನೆ. ಆ ಥರದಲ್ಲಿ ನಿಮಗೆ ದುಡ್ಡು, ಹಣ, ಆಸ್ತಿ, ಐಶ್ವರ್ಯ ಈ ಮೂರಕ್ಕಿಂತ ಮನುಷ್ಯನಿಗೆ ಒಂದು ಪ್ರೀತಿ ವಾತ್ಸಲ್ಯ ಮುಖ್ಯ, ಒಂದು ದೈವ ರೂಪೇ ಮುಖ್ಯ. ನಿಮ್ಮ ಕೈಯಿಂದ ಸಾಧ್ಯವಾದಷ್ಟು ಹಣಕಾಸು ನೀವು ಸಂಗ್ರಹಣೆ ಅಂದರೆ ಹಣಕಾಸು ನೀವು ಕೊಡಲಿಲ್ಲ ಅಂದ್ರೆ ಸತೆ ನಿಮ್ಮ ಕೈಯಿಂದ ಅನ್ನದಾನವನ್ನು ಮಾಡಿ. ಐದು ಜನ ಹತ್ತು ಜನ ಬಡವರಿಗೆ ನೀವು ಊಟ ಹಾಕಿದ್ದು ನಿಜ ಇದ್ದರೆ ನಿಮ್ಮ ಆರೋಗ್ಯದ ಸಂಬಂಧಪಟ್ಟಿದ್ದು, ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದು ನಿಮಗೆ ಏರುಪೇರು ಆಗೋದಿಲ್ಲ, ನಿಮ್ಮ ಲೈಫಿನಲ್ಲಿ ಯಾವುದು ಕಂಟಕ ಬರೋದಿಲ್ಲ. ಮತ್ತು ಈಗಿನ ಜನದಲ್ಲಿ ಮಂಗಳ ಮುಖ್ಯ ಅಂತ ನೀವು ಕೇಳಿರ್ತೀರಿ. ಎಷ್ಟೋ ಜನ ಅವ್ರು ಎಷ್ಟೋ ಕಷ್ಟದಲ್ಲಿರ್ತಾರೆ, ನೋಡೋಕೆ ಚೆನ್ನಾಗಿರ್ತಾರೆ, ಅವ್ರ ಕಷ್ಟ ನೋಡಿದ್ರೆ ಕಣ್ಣೀರಲ್ಲಿ ಕೈ ತೊಳಿತಿರ್ತಾರೆ, ಮನೆ ಮನೆ ಭಿಕ್ಷೆ ಬೇಡ್ತಾ ಇರ್ತಾರೆ, ಮನೆ ಮನೆಗೆ ದುಡ್ಡು ಕೇಳ್ತಾ ಇರ್ತಾರೆ, ಅಂಗಡಿ ಅಂಗಡಿಗೆ ದುಡ್ಡು ಕೇಳ್ತಾ ಇರ್ತಾರೆ. ಅವ್ರ ಕಡೆಯಿಂದ ನೀವು ಒಂದು ಹತ್ತು ರೂಪಾಯಿ ಕೊಟ್ಟು ಒಂದು ರೂಪಾಯಿ ಇಸ್ಕೊಂಡಿದ್ದು ನಿಜ ಇತ್ತಂದ್ರೆ ಅದು ವಾಸ್ತುಂಶಕ್ಕೆ ನಿಮಗೆ ಒಳ್ಳೇದಾಗುತ್ತೆ.
ಇವತ್ತು ಅವರು ಎಷ್ಟು ಕಷ್ಟಪಟ್ಟಿರ್ತಾರಂದ್ರೆ ತಾಯಿ, ತಂದೆ, ಅಕ್ಕ, ತಂಗಿ, ಅಣ್ಣ, ತಮ್ಮರು ಅವರು ಇಟ್ಟು ಇಡೀ ಕುಟುಂಬದಲ್ಲಿ ನರಳಿ ಅವರು ಹೊರಗಡೆ ಬಂದಿರ್ತಾರೆ. ಇವತ್ತು ನಾವು ಜನಸಾಮಾನ್ಯರು ವ್ಯಕ್ತಿಗಳು, ಜನಸಾಮಾನ್ಯ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಅವರಿಗೆ ಒಂದು ಸ್ವಲ್ಪ ಹಣವನ್ನು ಕೊಟ್ಟು ಅವರು ನಾಲ್ಕು ದಿನ ಪ್ರೀತಿಯಿಂದ ಮಾತಾಡಿದರೆ ಅವರಲ್ಲಿ ಮಾಡ್ತಕ್ಕಂಥ ನಿಮ್ಮ ಕೈಯಲ್ಲಿ ಅವರು ಒಂದು ಹತ್ತು ರೂಪಾಯಿ ಆಯಿತು, ಐದು ರೂಪಾಯಿ ಆಯಿತು, ಒಂದು ರೂಪಾಯಿ ಆಯಿತು, ನೀವು ಕಾಯಿನ ಇಟ್ಟುಕೊಂಡು ಆ ದುಡ್ಡು ಯಾವುದೇ ಕಾರಣಕ್ಕೆ ನೀವು ಬಳಸಬಾರ್ದು. ಅದು ನೋಡಿ, ನೀವು ಬಳಸಲಾರ್ದಂಗೆ ನಿಮ್ಮ ಮನೆಯಲ್ಲಿ ಅಗ್ನಿ ಮೂಲ್ಯದಲ್ಲಿ ಯಾರು ಹೆಣ್ಮಕ್ಳು ದುಡ್ಡು ಕೂಡಿ ಇಡ್ತಾರ ಅಲ್ಲಿ ಹಾಕಿ ಆ ದುಡ್ಡು ನಿಮಗೆ ಅದು ಲಕ್ಷ್ಮಿ ಯಾವ ಥರ ಬರುತ್ತಂತ ನಿಮಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರವನ್ನು ಯಾರು ಮಂಗಳಮುಖಿಯವರ ಕಡೆಯಿಂದ ಹಣವನ್ನು ತೆಗೆದುಕೊಂಡು ಹೋಗ್ತಾರೆ, ಹಣವನ್ನು ಎಲ್ಲೆಲ್ಲಿ ಬಿಸಾಡಬಾರ್ದು. ನಿಮ್ಮ ಅಗ್ನಿ ಮೂಲೆಯಲ್ಲಿ ತಾಯಿ ಎಂದರು ಅಕ್ಕಂದರು ಯಾರಾದರೂ ಇಟ್ಟರೆ ಅಲ್ಲಿ ಇಡ್ಬೋದು. ಮತ್ತು ಎರಡನೇದಲ್ಲಿ ಕಾರಲ್ಲಿ ಇಟ್ಟು ಕೇಶ ಆ ದುಡ್ಡು ಬಳಸಬಾರ್ದು, ಅದು ದುಡ್ಡು ಸತಿ ನೀವು ಹಾಗೆ ಇಡಬೇಕು. ಮತ್ತು ಆ ದುಡ್ಡಲ್ಲಿ ಇನ್ನೊಂದು ದುಡ್ಡು ಬಂದ ದಿನ ಆ ದುಡ್ಡು ಹಳೆ ದುಡ್ಡು ತೆಗೆದುಕೊಂಡು ಹೋಗಿ ಯಾವುದನ್ನು ಒಂದು ದೇವರ ಉಂಡಿಗೆ ಹಾಕಿ, ಒಂದು ಯಾವುದನ್ನು ದೇವರಿಗೊಂದು ಅರ್ಪಣೆ ಮಾಡಿ, ಎರಡನೇ ದುಡ್ಡು ಎರಡನೇ ಟೈಮು ಮೂರನೇ ಟೈಮ್ ಇಸ್ಕೊಂಡ್ರೆ, ಅದು ಒಂದೇ ಟೈಮ್ ಇಸ್ಕೊಂಡ್ರೆ ಅದು ಪರ್ಮನೆಂಟವಾಗಿದ್ದರೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಕೈಲೇ ಸಾಧ್ಯವಾದಷ್ಟು ಈ ಮಂಗಳಮುಖಿಯವರಿಗೆ ಒಂದು ಸಾರಿ ಆಗ್ಬೋದು, ಒಂದು ಹೊಸ ಬಟ್ಟೆ ಆಗಿರ್ಬೋದು, ಅವ್ರಿಗೆ ಸಾಧ್ಯವಾದಷ್ಟು ಒಂದು ಒದಕೊಂಬಕ್ಕೆ ಒಂದು ಚಾದರ ಆಗಿರ್ಬೋದು. ನೀವು ಈ ಥರವನ್ನು ನೀವು ದಾನ ಧರ್ಮ ಮಾಡಿದ್ದು ನಿಜ ಇತ್ತಂದ್ರೆ ನೀವು ಯಾರಿಗೆ ದುಡ್ಡು ಕೊಡೋಂಗಿಲ್ಲ, ಯಾರಿಗೆ ಸಾಲ ಕೊಡೋಂಗಿಲ್ಲ, ಯಾರಿಗೆ ತೊಂದರೆ ಆಗುತ್ತಂತಿರಲ್ಲ ಅಂಥವರಿಗೆ ಇದು ಕುಟುಂಬದಲ್ಲಿ ನಿಮ್ಮ ಆರೋಗ್ಯ ವಿಚಾರದಲ್ಲಿ ತುಂಬ ಅನುಕೂಲ ಆಗುತ್ತೆ. ಈ ಥರ ಮಾಡ್ಕೊಂಡು ಬನ್ನಿ, ನಿಮ್ಮ ಜೀವನದಲ್ಲಿ ಯಾವುದೇ ಅಡೆತಡೆ ಬರಲ್ಲ, ಯಾವುದೂ ತೊಂದರೆ ಬರೋದಿಲ್ಲ. ಮತ್ತು ನಿಮ್ಮ ಲೈಫಿನಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಬಗ್ಗೆ ಕೇಳಬೇಕಾದ್ರೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟೈಮ್ ಭೇಟಿ ಆಗೋಣ. ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.